ಬೇಕು, ಯಾವಾಗ ಸ್ಪೀಡ್ ಬಿಡಬೇಕು ಅನ್ನೋದು ಹೊಡೆಯಾವಾಗ ಡ್ರೈವರ್ ಗುರ್ತಿರ್ತದ.
ಗೊತ್ತಿರ್ತದ.
ಹೌದಲ್ಲ?
ಹೌದು
ಅಲ್ಲ, ನಿಮ್ಮ ಗಾಡಿ ಕಂಟ್ ಒಬ್ಬರ ಕೈಯಾಗ, ಕಲೇಜ್ ಒಬ್ಬರ ಕೈಯಾಗ, ಬ್ರೇಕ್ ಒಬ್ಬರ ಕೈಯಾಗ, ಮತ್ತ ಅದಕ್ಕೆ ಒಬ್ರು ಎಣ್ಣೆ ಹಾಕೋರು ಬೇರೆ.
ಹೌದು. ಹಾ ಹಾ ಹೆಂಗ್ರಿ ಸರ?
ನನ್ನ ಗಾಡಿ ಹಂಗಿಲ್ಲ, ಎಲ್ಲ ನಾನೇ ನಡೆಸ್ತಾನೆ, ಗಾಡಿ ನಡೆಸವ ನಾನ.
ಹೌದು ಹೌದು.
ಹೌದಲ್ಲ? ಅದಕ್ಕೆ ತಮ್ಮ ಬಹಳ ಮಾತಾಡೋದು ಬೇಡ. ಈ ಲೈನ್ ಬಂದಿದ್ದಲ್ಲ, ಈಗ ಮಾತಾಡಿದಲ್ಲ, ಹಿಂಗ ಆಗ ಮಾತಾಡಿದ್ರ ಲೆಕ್ಕ ಬರಬರಿ ಇತ್ತ.
ಹಾ ಹಾ ಹೌದು ಹೌದ್ರಿ ಸರ,
ನನಗೂ ಗುರ್ತೈತೆ, ಯಾರು ಕೂಡ ಹೆಂಗ್ ಮಾಡ್ಬೇಕು ಹಾಡಿಕೆ ಅನ್ನೋದು ಗುರ್ತೈತೆ ನನಗ.
ಗೊತ್ತದ.
ಹೌದಲ್ಲ?
ಹೌದು ಹೌದು.
ಈಗ ಮಾತಾಡಿದಲ್ಲ, ಹಿಂಗ ಆಗ ಮಾತಾಡ್ಬೇಕಿತ್ತು.
ಏನಾಕಿತ್ತು?
ಹೌದಲ್ಲ? ಆಗ ಬಹಳ ಹಂಕಾರ ಹೆಚ್ಚಾಗಿತ್ತಲ್ಲ.
ಹೌದ್ರಿ ಸರ.
ಹೌದಲ್ಲ?
ಆಹಾ
ಅದಕ್ಕೆ ತಮ್ಮ ನಾನು ಮೊದಲು ದೂರ ಮಾಡ್ಬೇಕು.
ದೂರ ಮಾಡದನ ಶಂಕರ ಹೋಗ್ತಾನ.
ಹೌದಲ್ಲ? ನೀನೇ ಅಂದಿ ಭಗವಂತ ನಿನಗೂ ಒಲಿತಾನ, ತಾಯಿ ನನಗೂ ಒಲಿತಾಳ.
ಹೌದು
ಹೌದಲ್ಲ? ನಾನು ಅಳದು ಬಿಡಬೇಕಾದ್ರೆ ನೀನೇ ಅಂದಂದ್ರೆ ದೇವರು ಒಳದ ಒಲಿತಾನ.
ಹೌದ್ರಿ ಸರ.
ಹೌದಲ್ಲ? ಅದಕ್ಕೆ ತಮ್ಮ ಹೆಣ್ಣು ಮಾಡುವಂತ ಸೃಷ್ಟಿ ಬೇರೆ, ಗಂಡು ಮಾಡುವಂತ ಸೃಷ್ಟಿ ಬೇರೆ, ಮೊದಲ ಹೇಳಿದ್ನೆ.
ಹೌದು. ಹಾ ಹಾ ಹೌದು
ಹೌದಲ್ಲ? ಅದಕ್ಕೆ ತಮ್ಮ ನೋಡಿ ಇಲ್ಲಿ ಹೆಣ್ಣ ಹೆಣ್ಣ ಕಮಿಟಿ ಅವ್ರು ಬರೀ ಬುಕ್ ನೋಡ್ಕೊಂತ್ರೆ, ಹೆಣ್ಣು ಮಗಳು ಒಂದು ಮನೆಗೆ ಬಂದ್ಲಂದ್ರ ಆ ಹೆಣ್ಣು ಮಗಳ ಆ ಮನೆ ಉದ್ಧಾರ ಆಗೋ ಮಟ್ಟ ಆಕಿ ಗೊಟ್ಟ ನಿದ್ದೆ ಹತ್ತಂಗಿಲ್ಲ.
ಹೌದು ಸರ. ನಿದ್ದೆ ತಂಗಿಲ್ಲ.
ಹೌದಲ್ಲ?
ಹೌದು.
ತನ್ನ ಜೀವ ಹೋಗಲಿ, ಇವತ್ತು ತನ್ನ ಜೀವ ಹೋಗಲಿ, ಆ ಮನೆಗೆ ದೀಪ ಹಚ್ಚುವಂತ ಶಕ್ತಿ ಹೆಣ್ಣಿನಲ್ಲಿದ.
ಪ್ರಾಣ ಹೋದ. ಹೌದು ಹೌದು ಸರ.
ಮುಂದೆ ತಾಯಿ ಹಿಂದು ಮುಂದೆ ಕೂಸು ಹುಡ್ತದ, ಹಿಂದೆ ತಾಯಿ ಹೆಣ ಬೀಳ್ತದ.
ಹೆಣ ಬೀಳ್ತದ.
ಹೆರಿಗೆ ಆಗೋ ಸಂದರ್ಭದಲ್ಲಿ ಮುಂದೆ ಕೂಸು ಹುಡುತದ, ಹಿಂದೆ ತಾಯಿ ಹೆಣ ಬೀಳ್ತದ.
ಹೌದು ಸರ. ಹಾ ಹಾ ಹೌದು.
ಅಂದ್ರೂ ಆ ಮನೆಗೆ ದೀಪ ಹತ್ತದ. ತನ್ನ ಜೀವ ಕೊಟ್ಟಾರು ಮನೆಗೆ ದೀಪ ಹಚ್ಚುವಂತ ಶಕ್ತಿ ಹೆಣ್ಣಿನಲ್ಲಿದ.
ಹೆಣ್ಣಿನಲ್ಲ ಅದ.
ಅದಲ್ಲ, ಹೆಣ್ಣು ಮಕ್ಕಳು ಹೆರಿಗೆ ಆಗೋ ಸಂದರ್ಭದಲ್ಲಿ ಅವರು ಉಳಿತಾರೋ ಇಲ್ಲ ಅವರಿಗೆ ಗೊತ್ತಿಲ್ಲ.
ಹೌದು ಹೌದು ಸರ.
ಹೌದಲ್ಲ?
ಹೌದು.
ಎಷ್ಟು ಕಷ್ಟ ಪಡ್ತಾರೋ ಅವರಿಗೆ ನನಗೆ ಗುರ್ತದ, ನಮಗ್ ಗುರ್ತಾಗಂಗಿಲ್ಲ.
ಗೊತ್ತಾಗಂಗಿಲ್ಲ.
ಹೌದಲ್ಲ?
ಹೌದು
ಅವ್ರಿಗೆ ಎಷ್ಟು ಕಷ್ಟ ಐತೆ ಅನ್ನೋದು ಅವ್ರಿಗೆ ಎಷ್ಟೇ ಗುರ್ತದ.
ಹೌದ್ರಿ ಸರ.
ಆ ನೋಡು, ಮನ್ಯಾಗ ಕುಡುಕ ಗಂಡ ಇರ್ತಾನ, ಅತ್ತಿಗಳು ಒಂದೊಂದು ಮನ್ಯಾಗ ಚಲೋ ಇರ್ತಾರ, ಒಂದೊಂದು ಮನ್ಯಾಗ ಸುಮಾರು ಇರ್ತಾರ.
ಹೌದು. ಹಾ ಹಾ
ಅತ್ತಿಗೆ ಎಷ್ಟೋ ಹಿಂಸೆ ಕೊಟ್ಟರು ತನ್ನ ಬೆನ್ನ ಕೊಟ್ಟು ಬೆನ್ನಿಗೆ ಬೆಳೆಸಿಕೊಂಡು ತನ್ನ ಹೊಟ್ಟೆ ರಕ್ಷಣೆ ಮಾಡಿದಂತ ಜಗತ್ತದೊಳಗೆ ಯಾರು ಅದಾರ ಅಂದ್ರೆ ಹೆಣ್ಣು.
ಹೌದು. ಹೆಣ್ಣು ತಾಯಿ.
ತನ್ನ ಬೆನ್ನು ಕೊಟ್ಟಾರ, ಹೊಟ್ಟೆ ಮುಂದೆ ಹೊಟ್ಟೆಗೆ ತನ್ನ ಕೂಸಿಗೆ ಪೆಟ್ಟ ಹತ್ತಬಾರ್ದಂತೆ ಗಂಡಗ ಬೆನ್ನು ಕೊಟ್ಟು ಬಡಿಸ್ಕೊಂಡು ಕೊಟ್ಟು ತನ್ನ ಹೊಟ್ಟೆಗೆ ಪೆಟ್ಟ ಹಚ್ಕೊಂಡಿಲ್ಲ ಆಕಿ.
ಹೌದು ಹೌದು.
ಅಂತ ಶಕ್ತಿ ಹೆಣ್ಣಿನಲ್ಲಿದ.
ಹೌದು ಸರ.
ಹೌದಲ್ಲ? ಅದು ನಮಗ ನಿಮಗ ಮಾಡಕ್ ಬರಂಗಿಲ್ಲ.
ಹೌದು.
ಒಂದು ತುಂಬಿದ ಚರಿಗೆ ನೀರು ನಮ್ಮ ಕೈಯಾಗ ಹಿಡ್ಕೊಂಡು ಬಂದ್ರೆ ಒಂದು ತಾಸು ಹಿಡ್ಕೊಳಕ್ ನಿಗಂಗಿಲ್ಲ. ಬರೇ ಒಂದು ತಾಸು ಒಂದು ತಾಸು ಕೈ ಸೋತೆ ತಳಗಿಡ್ತೀವಿ ನಾವು.
ನೀವಂಗಿಲ್ಲ. ಹೌದು ಸರ.
ಒಂಬತ್ತು ತಿಂಗಳ ಒಂದು ಕೂಸಿನ ಹೊಟ್ಟಿ ಒಳಗಿಟ್ಟುಕೊಂಡು ತನಗಿಂತ ಕಷ್ಟಗಳನ್ನು ಬಂದ್ರು ಅದನ್ನೆಲ್ಲ ಸಹಿಸಿಕೊಂಡು ಆ ಖುಷಿಗೆ ಜನ್ಮ ಕೊಡ್ಬೇಕಾದ್ರೆ ಸಾಮಾನ್ಯ ಅಲ್ಲ.
ಹೌದು. ಸಾಮಾನ್ಯ ಅಲ್ಲ.
ಹೌದಲ್ಲ?
ಹೌದ್ರಿ.
ಆಗಾಗ ಒಂದು ಮಾತು ಒಂದು ಪದ ಹಾಡಿದ್ನಲ್ಲ ನಿನಗೆ. ಹೌದಲ್ಲ?
ಮಕ್ಕೊಂದಿದ್ದಾವು.
ಹೆಣ್ಣು ಮಕ್ಕಳು ಹಡಿತಾರಂತೆ ಯವನಾಸುರ ನಾನು ಹಡಿತೀನಂತೇಳಿ ಎಣ್ಣೆ ನೀರು ಮಂತ್ರಿಸ್ಕೊಂಡು ಹೊಟ್ಟಿಲೆ ನಿಮ್ಮಪ್ಪ ಬಸರಾದ,
ಹಾ ಹೌದ್ರಿ ಸರ.
ನಿಮ್ಮಪ್ಪ ಬಸರಾಗಿದ್ದಾನ ಅಲ್ಲ.
ಆಗ್ಯಾನ.
ಇಂಥ ಪದ ಹಾಡಂತ ನಾ ಹೇಳ್ತನು,
ಹೌದು.
ಬಂದ್ರೆ ಹೇಳ ಬರ್ಲಿಕ್ಕೆ ಬಿಡ, ನನಗೆ ಹೇಳಕ್ ಬಂದ. ಇವರೆಲ್ಲ ಅಮ್ಮಳ ಮುಂದೆ ಕೆಮ್ಮು ಕಲ್ಸವ್ರು ಇವ್ರು.
ಹಾ ಹಾ.
ಆ ಯವನಾಸುರ ಕೂಸ ನವಮಾಸಗಳ ತುಂಬಿದು.
ಹೆಂಗ್ರಿ ಸರ? ಹೌದು.
ಇದು ಕೂಸ ಎಲ್ಲಿ ಹಿಡಿತ ನಾವು ದಾರಿ ಬೇಕಲ್ಲ.
ಎಲ್ಲೆಲ್ಲ ಹೋಗ್ತಾನ? ದಾರಿ ಬೇಕಲ್ಲ.
ಆ ಕೂಸ ಜಾಡಿಸಿ ಆ ಹೊಟ್ಟಿಗೆ ಒತ್ತು ಬಿಡುತ್ತಿ.
ಏನಾತ್ರಿ ಅವಾಗ?
ಇದ್ದಾಗ ನಿನ್ ಬೆರಕಿ ಎಲ್ಲ ಬಂದು ಮುರಿದು ಹೋದಾಗ ಬೆರಕಿ ಹಿಡಿದು ಹರಿದ ಕೂಸ ಹೊರಗೆ ಬಂದದ.
ಹೌದು. ಹೌದು ಸರ.
ಆಗ ನಿಮ್ಮ ಅಪ್ಪಗಳು ತಿಳ್ಕೊಂಡ್ರೆ ನಾವು ಮಾಡೋ ಸೃಷ್ಟಿ ಇಲ್ಲ, ನಮಗೆ ಬ್ಯಾಡ ಅಂತೇಳಿ ಆ ಕೈ ಬಿಟ್ರು.
ಕೈ ಬಿಟ್ಟಾರ ಅವರು.
ನಿಮ್ಮ ಬ್ರಹ್ಮದೇವರ ಒಂದು ಚೀಲ ಇತ್ತು ಬ್ರಹ್ಮನ ಕೈಯಾಗ, ಜರ ಎಂಬ ಚೀಲ.
ಹೌದ್ರಿ ಸರ. ಹಾ ಹಾ.
ಅದು ಭೂಮಿ ತೂಕ ತೊಟ್ಟು ವಚ್ಚಿತ್ತಂತೆ. ನಮ್ಮ ತಾಯಿಗಳ ಮಕ್ಕಳ ತಯಾರು ಮಾಡ್ತಾರಲ್ಲ, ಆ ಚೀಲದ ಹೆಸರ ಜರ ಎಂಬ ಚೀಲದ ಮಕ್ಕಳು ತಯಾರಕ್ಕವು.
ಹೌದು. ಹೌದು.
ಆ ಚೀಲ ಭೂಮಿ ಅಂತೂ ವಚ್ಚ ವಚ್ಚಿತ್ತ ಬ್ರಹ್ಮಾಂಡದಷ್ಟು ವಚ್ಚಿತ್ತಂತ.
ಹಾ ಹಾ.
ಬ್ರಹ್ಮದೇವರು ಈ ಚೀಲ ಯಾರು ಇಟ್ಕೊಂತೀರಂತ ಮೂವತ್ತ್ ಮೂರು ಕೋಟಿ ದೇವತೆಗಳನ್ನು ಕೇಳಿದೆ.
ಎಲ್
ಈ ಚೀಲ ನಮಗೆ ಇಟ್ಕೊಳ್ಳೋಣ ಆಗಂಗಿಲ್ಲ, ನಮಗೆ ಒಲ್ಲೆ ಅಂದ್ರಟ್ರು. ಆಗ ನನ್ನ ತಾಯಿ ಜಗನ್ಮತಿ ಪಾರ್ವತ ದೇವಿ ಆ ಚೀಲ ನಾ ಇಟ್ಕೊಂತೀನೋ, ನಾ ಮಕ್ಕಳ ತಯಾರು ಮಾಡ್ತೀನಿ ಅಂತೇಳಿ ಆ ಚೀಲ ತನ್ನ ಹೊಟ್ಟೆ ಒಳಗೆ ಇಟ್ಕೊಂಡು ಆ ಚೀಲದೊಳಗೆ ಮಕ್ಕಳ ತಯಾರು ಮಾಡ್ತೀವಿ ನಾವು.
ಹೌದು. ಹೌದ್ರಿ ಸರ.
ಅದನ್ನ ನಿಮಗೆ ಇರಂಗಿಲ್ಲ ಚೀಲ, ಹೆಣ್ಣು ಮಕ್ಕಳಿಗೆ ಅಷ್ಟೇ ಚೀಲ ಇರ್ತದೆ.
ಹೌದು. ಹಾ ಹಾ.
ಹಂಗ ನಾನು ಮಕ್ಕಳು ಹಡಿತಾನೋ ನಮ್ಮ ಅಪ್ಪನೂ ಹಡಿತಾನ ಅಂದ್ರೆ ಏನು ಹಡಿತೇವೆ ನೀನು?
ಏನ್ ಹಾಡುತ್ತೇ ನೀನ?
ಏನಾರು ಹೇಳ್ಯಾರ ಏನಾರು ಹೇಳಿರ ಹ್ಞೂ ಅಂತಾರೇನು?
ಹಾ. ಯಾರನ್ನವ್ರ?
ಹಿಂಗ ಮಾತಾಡ. ಈಗಾಗಲೇ ಏನು ಮಾತಾಡಿದಿ? ತಾಯಿ ಇಲ್ಲ ತಂಗಿಲ್ಲ ಹೌದಿಲ್ಲ?
ಎದಕ್ಕೂ ದಾಂಡಿಗಿಲ್ಲ.
ಏನ್ ನನ್ನ ಮುರಿ ನನ್ನ ಮುರಿ ಅಂದ್ರೆ ನಿನ್ನ ಮುರಿದಿ, ನಿನ್ನ ಮುರಿದು ಈಗ ಈಗ ನಿನ್ನ ಮುರಿದು ಈಗ ಮ್ಯಾಗಿಂದ ಏನಿತ್ತು, ಕೆಳಗಿಂದ ಏನಿತ್ತು, ನಡಿಕಿಂದ ಏನಿತ್ತು, ಬ್ರಹ್ಮಾಂಡ ಹೆಂಗ ತಯಾರು ಮಾಡಿದೆ ಅಂತೇಳಿ ನಮ್ಮ ಅವ್ವ ತಯಾರು ಮಾಡಿದ ಹಾಡಿನಿ.
ಹೌದು. ಏನ್ ಮುರಿದು? ಹೌದು. ಹಾ ಹಾ. ಹೌದು.
ಹ್ಞೂ ಅಂದ್ರೆ ಬುಕ್ಕ ಕೊಡ್ತಾನೆ ನಿನಗ. ಈ ಈ ಹಾಡು ಮುಂದೆ ಹೇಳಿ ಹೋಗ್ಕಣ, ಬುಕ್ಕದ ಹೆಸರು ಹೇಳಿ ಹೋಗ್ಕಣ.
ಹಾ ಹಾ ಹೇಳಿ ಬರ್ತೀರ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಹೆಣ್ಣಿಗೆ ಸುಮಾರನ್ನು ಬೇಡ.
ಹೌದು.
ಹೆಣ್ಣಿನಿಂದ ಭೂಮಿ ಮೇಲೆ ನಾವು ಎಲ್ಲರೂ ಹುಟ್ಟಿ ಬಂದಂಥವ್ರು.
ಹೌದು ಸರ್.
ಹೌದಿಲ್ಲ?
ಹೌದು.
ನಾವೆಲ್ಲರೂ ಅಖಿಲಿಂದನ ಹುಟ್ಟಿವು. ಬ್ರಹ್ಮ ಅಖಿಲಿಂದ ಹುಟ್ಟಿದಾನೆ, ವಿಷ್ಣು ಅಖಿಲಿಂದ ಹುಟ್ಟಿದಾನೆ, ಶಿವ ಅಖಿಲಿಂದ ಹುಟ್ಟಿದಾನ. ಇನ್ನು ಮೂವತ್ತ್ ಮೂರು ಕೋಟಿ ದೇವತೆಗಳು ಹೆಣ್ಣಿನಿಂದ ಹುಟ್ಟಿದ್ದಾರೆ.
ಹೌದು.
ಗಂಡಿನಿಂದ ಯಾರು ಹುಟ್ಟಕ್ ಬರಂಗಿಲ್ಲ. ಹೆಣ್ಣಿನ ಹೆಣ್ಣು ಮಕ್ಕಳಿಂದ ಹುಟ್ಟಿವಂತ ನಾವು ಒಟ್ಟರು ಈ ಭೂಮಿ ಮೇಲೆ ಕುಂತೀವಿ.
ಯಾರು ಹುಟ್ಟಿಲ್ಲ. ಕುಂತೀವು.
ಗಂಡ ಮಕ್ಕಳಿಂದ ಹುಟ್ಟಿದ ಮಕ್ಕಳು ಭೂಮಿ ಮೇಲೆ ಯಾವ ಉಳಿದಿಲ್ಲ, ಆ ಉಳಿದಿಲ್ಲ.
ಯಾರಿಲ್ಲ.
ಆ ಚೀಲದೊಳಗೆ ಹುಟ್ಟಿದ ಮಕ್ಕಳಟ್ಟ ಭೂಮಿ ಮೇಲೆ ಅದಾರ.
ಇಲ್ಲ ಇಲ್ಲ. ಅದಾರ.
ಹಾಗಾಗಿ ನಿನ್ನ ಮಾತು ಕೇಳಿನ, ಮೂವತ್ತ್ ಮೂರು ಕೋಟಿ ದೇವತೆಗಳು ಈ ಭೂಮಿ ಮೇಲೆ ಅದಾರ.
ಏನ್ರಿ ಅದಾರ? ಹೌದು.
ಅವ್ರು ಎಲ್ಲೆಲ್ಲಿ ಅದಾರ, ಏನ್ ಮಾಡಕತ್ತಾರ ಅಂತ ನಿನ್ನನ್ನು ಕೇಳಿನ್ಯ. ಇಲ್ಲಿ ಅದಾರ ಅವ್ರು, ಎಲ್ಲಿ ಅದಾರ ಅವ್ರ ಮನಿ ಎಲ್ಲೆಲ್ಲಿ ಅದಾವ ಈ ಸದ್ದ?
ಇಲ್ಲೇ ಅದಾರ.
ನಿಮ್ಮ ಪರಮೇಶ್ವರನ ಮನಿ, ವಿಷ್ಣುವಿನ ಮನಿ, ಬ್ರಹ್ಮನ ಮನಿ, ವಾಯು ಮನಿ, ಅಗ್ನಿ ಮನಿ, ಕುಬೇರ ಮನಿ, ಸೂರ್ಯ ಮನಿ, ಚಂದ್ರಮಣಿ, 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 ಚಂದ್ರಮಣಿ.
ಹೇಳ್ಬೇಕು. ಹಾ, ಚಂದ್ರ ಬುಕ್ಕಟ್ ಚಂದ್ರ ಬುಕ್ಕಟ್.
ಹೌದಿಲ್ಲ? ಇವು ಎಲ್ಲ ಮನೆಗಳದಾವು.
ಹೌದು. ಹಾ ಹಾ.
ಹೌದಿಲ್ಲ? ಇವನ್ನೆಲ್ಲ ನೇಹ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಪ್ರಕೃತ, ದುರ್ಗಾದೇವಿ ಇವರು ಎಲ್ಲೆಲ್ಲಿ ಅದಾರ ಈ ಸದ್ದ ಏನ್ ಮಾಡಕತ್ತಾರ ನಾ ಹೇಳ್ತೀನಿ.
ಹೌದು. ನಾವೇ ಹೇಳ್ತೇವೆ.
ಹೌದಿಲ್ಲ?
ಹೌದು.
ಅದಕ್ಕೆ ಇದನ್ನ ಕೇಳಿದ್ಯಾ?
ಹಾ ಹಾ.
ಹೌದಿಲ್ಲ? ನೀ ಎದನ್ನ ಓದಿ ಎಲ್ಲಾರು ಹಚ್ಚಬೇಡ.
ಹೌದು. ಹೌದು.
ಹೌದಿಲ್ಲ? ಅದಕ್ಕೆ ಹಾ ತಗೋಬೇಡಿ ಸರ, ಕಮಿಟಿ ಅವರು ಹಾಕಿದಂತ ಪ್ರಶ್ನೆಗಳ ಅಟ್ಟು ಕುಲ್ಲ ಅಟ್ಟು ಕುಲ್ಲ ಬೆಳಗಾವಿ ಜಿಲ್ಲಾ.
ಪ್ರಶ್ನೆ ಕೊಡೋಣ್ರಿ ಸರ್ ಅವರು. ಹಾ ಹಾ. ಉಲ್ಲ ಜಿಲ್ಲಾ.
ಅಟ್ಟು ಕುಲ್ಲ ಬೆಳಗಾವಿ ಜಿಲ್ಲಾ.
ಹೌದು.
ಬಾ ಬೆಳಗಾವಿ ಜಿಲ್ಲಾ, ಬೆಳಗಾವಿ ಜಿಲ್ಲಾ. ಏನ್ ನನ್ನ ಕೋಗಿಲ ಮಹಾರಾಜ? ಏ ಬರ್ರಿ ನೀವು, ಯಾರು ಒಬ್ರು ಬರ್ರಿ. ಮುದುಕಪ್ಪ, ನಿಂಗಪ್ಪ, ದುರ್ಗಪ್ಪ ಬರ್ರಿ, ನಮ್ಮ ಜೋಡಿಲಿ ಗೆಳೆಯರು ನೀವಾರು ಬರ್ರ ಎಲ್ಲ ಬಿಡ. ಎಲ್ಲ ಕುಲ್ಲ ಬೆಳಗಾವಿ ಜಿಲ್ಲಾ ನೋಡ್ಕೊಬರ್ರಿ.
ಆರೇ ತೋರಿಸ್ರ ಬರ್ರಿ, ಮ್ಯಾಲ ಹತ್ತಿ ಬರ್ರಿ.
ಏ ಎಲ್ಲ ಪ್ರಶ್ನೆ
ಶ್ರೀರಾಮನು ಯಾವ ಸೂರನ ತಡಿ ಏನೇ ಆಗಿ ತಮ್ಮನಾಗಿ ಶತ್ರುಘ್ನನ ಮುಂದ ಪುತ್ರ ಶ್ರೀರಾಮನು ಲವಣಾಸುರನ ಒದೆಗಾಗಿ ತಮ್ಮನಾಗಿ ಶತ್ರುಘ್ನನ. ಇದು ಆರನೇ ಸವಾಲ್ ಸರ. ವರಪುರಾಣ ಮುನ್ನೂರ ಎಪ್ಪತ್ತೊಂದು. ರೈಟ್.
ಒಮ್ಮೆ ಕೊಡಂತ ಗಪ್ಪ ಇಲ್ಲೇ ಇಟ್ಕೋ, ಒಮ್ಮೆ ಕೊಡಂತ ಬಡ ಬಡ ಓದ್ ಹೇಳ್ರಿ.
ಸರಸ್ವತಿ ನದಿಯು ಸಹ ನನ್ನ ಏನಿನಿಂದ ನಂದ ಎಂದು ಕರೆಯಲ್ಪಟ್ಟಿತು. ಸರಸ್ವತಿ ಏನೆಯ ಸಹ ನನ್ನ ಏನರಿಂದ ನಂದ ನಂದಷ್ಟ ಪೂರ್ಣ ಇಲ್ಲ ಅವರು
ಏನರಿಂದ ನಂದ
ಅರ್ಧಂಬರ್ಧರು.
ಏ ಬ್ಯಾಕ್ ಹೋಗಿಲ್ಲ.
ಮುಂದ ನಾಲ್ಕನೇ ಸವಾಲ್ ನೋಡ್ರಿ. ವಸುದೇವನ ಪ್ರಿಯ ಯಾವತಿಯಾದ ಯಾರನೇ ಉದರದಲ್ಲಿ? ಇದು ವಸುದೇವನ ಹಿರಿಯ ಹೆಂಡತಿಯಾದ ರೋಹಿಣಿ ಗರ್ಭದಿಂದ ಅದನ್ನು. ಇದು ಸ್ಕಂದ ಪುರಾಣ ಭಾಗ ನೋಡ್ರಿ ಸರ, ನಾಲ್ಕುನೂರ ಐವತ್ತೊಂಬತ್ತು.
ಏ ದುಬರಿ ಇದ್ದಂಗ ಅಲ್ಲ, ಹಂಗ ಇರ್ಬೇಕ. ಸರ್ಪ್ ಹೊಡೆದು ಗುರಿ ಮುಟ್ಟಬೇಕು ಹೋಗಿ, ಹಂಗ ಸರ್ಪ್ ಹೊಡಿಬೇಕ.
ಮುಂದೆ ಐದೇ ನೋಡ್ರಿ ಸರ. ಲಕ್ಷ್ಮಿ ಏನಲ್ಲಿ ಏನದಲ್ಲಿ ನಿರ್ಮಿ ನಿರ್ಮಿಕಾರವಾಗಿ ಏನೇನಿ ಆಗಿರುವುದು? ಇದು ಉತ್ತರ. ನಮ್ದು ಪ್ರಶ್ನೆ ನೋಡ್ರಿ. ಲಕ್ಷ್ಮಿ ಧ್ಯಾನದಲ್ಲಿ ನಿರ್ಮಿಕರವಾಗಿ ತನ್ನಲ್ಲಿರುವಾಗುವುದು. ಇದ ಪದ್ಮಪುರಾಣ ಭಾಗ ನಾಲ್ಕ್ರಿ, ಉತ್ತರಕಾಂಡ ಎರಡ್ನೂರ ನಲವತ್ತೊಂದು.
ಇದು ಎರಡನೇ ಸವಾಲ್ ನೋಡಿ ಸರ. ಉಷಾ ಎಂಬರು ಯಾವನ ಮೊದಲನೇ ಹೆಂಡತಿ? ಉಷಾ ಎಂಬವರು ಯಾವನ ಮೊದಲನೇ ಹೆಂಡತಿ? ಉಷೆ ಅಲ್ಲದೆ ಸೂರ್ಯನ ಛಾಯೆ ಎಂಬ ಮತ್ತೊಬ್ಬ ಮಡದಿ ಇದ್ದಳು. ಪೂರ್ತಿ ಆನ್ಸರ್ ಮುಗಿಬೇಕು, ಅರ್ಧ ಮುರ್ಧ ಮಾಡಬಾರ್ದ.
ಪೂರ್ತಿ ಮುಗಿಸೇ ಬಿಡ್ನಿ.
ಹೌದು.
ಹಾ, ಅಟ್ಟು ಓದಿರಿ ಎಲ್ಲ ಕುಲ ಬೆಳಗಾವಿ ಜಿಲ್ಲಾ ಹೌದಲ್ಲ, ಯರಗಟ್ಟಿ ತಾಲೂಕದಲ್ಲಿ.
ಕುಲ ಅದಲ್ಲ. ಹೌದು. ಹಾ ಹಾ ಹೌದ್ರಿ ಸರ. ಹೌದು.
ಹೌದು, ಬರೋಬ್ಬರಿ. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಹೆಂಗೆಂಗೋ ಆಗ್ತೈತಲ್ಲ ಜುಮ್ ಜುಮ್ಮಾಯ ಜುಮ ಜುಮ್ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ, ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಆಹಾ ಹೌದು. ಅಡಿ ಜಮ್ಮ ಜಮ್ಮ ಆಹಾ ಜಮ್ಮ ಜಮ್ಮಾಯ ಜಮ್ಮ ಜಮ್ಮಾಯ ಪ್ರಾಯ ಬಂದ್ರೆ ಏನಿದು ಮಾಯ. ಜಮ್ಮ ಜಮ್ಮಾಯ ಮಾಯ ಪ್ರಾಯ ಬಂದ್ರೆ ಏನಿದು ಮಾಯ.
ಸೃಷ್ಟಿಯ ಮಾಡಿಯ ಬಿಟ್ಟನ ನನ್ನಿಂದ ಹುಟ್ಟಿದಾನ ಬ್ರಹ್ಮಥಾನ. ಎಪ್ಪತ್ತ ಎಂಟರಿಗೆ ಒಳಗನಾನ ಒಬ್ಬಕ್ಕೆ ಇದ್ದ ಸೃಷ್ಟಿ ಮಾಡಿ ನೇನ. ಹರಟಿ ಅಲ್ಲಾವದಿ ನೋಡ ನೀನ, ಪುರಾಣ ಒಳಗ ಭರದಾರಿದನ.
ಬಡಿ ಬಡಿ.
ಹರಟಿ ಅಲ್ಲಾವದಿ ನೋಡ ನೀನ, ಪುರಾಣ ಭರ ಭರ ಭರದಾರಿದನ.
ಏ ಮಾಡಬೇಡ ಕದನಾನೆ ಮಾಡಬೇಡ ಕದನ, ನನ್ನ ನೋಡಿ ನೀನು ಹೊಡಿಬೇಡ ಕಣ್ಣ. ಮಾಡಬೇಡ ಕದನಾನೆ ಮಾಡಬೇಡ ಕದನ, ನನ್ನ ನೋಡಿ ನೀನು ಹೊಡಿಬೇಡ ಕಣ್ಣ.
ಹೆಣ್ಣಿಗೆ ಹೆಣ್ಣಿಗೆ ಕಡಿಮೆಂತ ಹೇಳಬೇಡ ನೀನ, ಕಡಿಮೆಂದ ಬಿಟ್ಟಿಲ್ಲ ಕೇಳ ನಾನ. ಹೆಣ್ಣಿಗೆ ಹೆಣ್ಣಿಗೆ ಕಡಿಮೆಂತ ಹೇಳಬೇಡ ನೀನ, ಕಡಿಮೆ ಅಂದವರ ಬಿಟ್ಟಿಲ್ಲ ನಾನ.
ಆಹಾ
ಕಡಿಮೆಂಧರ ಬಿಟ್ಟಿಲ್ಲ ನಾನ, ಕಡಿಮೆಂಧರ ಬೆಟ್ಟಿನ ನಾನ ಕೊಟ್ಟ ಹೋಗಿದೇನ ಕೇಳ ಮನ್ನ.
ಆಹಾ ಏ ಕಡಿಮೆಂದರ ಬೇಕಿಲ್ಲ
ಕಡಿಮೆಂದರ ಬೆಟ್ಟಿನ ನಾನ ಕೊಟ್ಟ ಹೋಗಿದೇನ ಕೇಳ ಮನ್ನ.
ಏ ಮಾಡಬೇಡ ಕದನ, ನೀ ಮಾಡಬೇಡ ಕದನ, ನನ್ನಿಂದ ಆಗೇತೋ ನಿನ್ನ ಜನನ. ಮಾಡಬೇಡ ಕದನ, ನೀ ಮಾಡಬೇಡ ಕದನ, ನನ್ನಿಂದ ಆಗೇತೋ ನಿನ್ನ ಜನನ.
ಯರಗಟ್ಟಿ ಯರಗಟ್ಟಿ ತಾಲೂಕದಾಗ ಸಿಕ್ಕಿದ ನೇನ, ಮುಗುಳ್ಯಾಳ ಗ್ರಾಮದಾಗ ಮಾಡ್ತೀನ ಹನ್ನ.
ಏನಾತ? ಆಹಾ.
ಯರಗಟ್ಟಿ ತಾಲೂಕದಾಗ ಸಿಕ್ಕಿದ ನೇನ, ಮುಗುಳ್ಯಾಳ ಗ್ರಾಮದಾಗ ಮಾಡ್ತೀನ ಹನ್ನ. ಮಾಡ್ತೀನ ಹನ್ನ ಸುಮ್ಮ ಹತ್ತ ನನ್ನ ಬೆನ್ನ,
ಆಹಾ, ಸಾವ್ಕಾಸ್.
ಮಾಡ್ತೀನ ಬೆನ್ನ ಸುಮ್ಮ ಹತ್ತ ನಿನ್ನ ಬೆನ್ನ, ಮಾಡ್ತೀನ ಹನ್ನ ಸುಮ್ಮ ಹತ್ತ ನನ್ನ ಬೆನ್ನ.
ಆಹಾ,
ಬೆನ್ನ ಹತ್ತಿರ ಏನ ಮಾಡುದು ನಾನ, ಬೆನ್ನ ಹತ್ತಿರ ಏನ ಮಾಡೋಣ ನಾನ.
ಹೊಡಿ ಹೊಡಿ. ಏ ಹಗರಲ ನಾನ ಬಡಿ ಬ್ಯಾಡೋ ಕಣ್ಣ, ಹಗರಲ ನಾನ ಬಡಿ ಬ್ಯಾಡೋ ಕಣ್ಣ, ಕಣ್ಣ ಹೊಡೆದವನ ಕೇಳ ಬಿಟ್ಟೆಲ ನಾನ. ಏ ಹಗರಲ ನಾನ ಬಡಿ ಬ್ಯಾಡೋ ಕಣ್ಣ, ಕಣ್ಣ ಹೊಡೆದವನ ಕೇಳ ಬಿಟ್ಟೆಲ ನಾನ.
ರಾಮದುರ್ಗ ಹೇ ರಾಮದುರ್ಗ ತಾಲೂಕದಾಗ ಇರ್ತೇನ ನಾನ, ಮಾಯಮ್ಮ ದೇವಿಗೆ ಮಾಡಿ ಶರಣ. ರಾಮದುರ್ಗ ತಾಲೂಕದಾಗ ಇರ್ತೇನ ನಾನ, ಮಾಯಮ್ಮ ದೇವಿಗೆ ಮಾಡಿ ಶರಣ. ಕಬಲ ಕಣ್ಣ ಕೈ ಭರದ ನಿಧನ, ಕೆಳಲ ಕಣ್ಣ ಕೈ ಭರದ ನಿಧನ, ಕೂಡಿದ ಶಬದಾಗ ಹಾಡೇಳಣ. ಲಕ್ಕಣ ಕಣ್ಣ ಕೈ ಭರದ ನಿಧನ, ಕೂಡಿದ ಶಬದಾಗ ಹಾಡಿ ಹೇಳಣ.
ಹಗರಲ ನಾನ ಬಡಿ ಬ್ಯಾಡೋ ಕಣ್ಣ, ಕಣ್ಣ ಹೊಡೆದವನ ಕೇಳ ಬಿಟ್ಟೆಲ ನಾನ. ಹಗರಲ ನಾನ ಬಡಿ ಬ್ಯಾಡೋ ಕಣ್ಣ, ಕಣ್ಣ ಹೊಡೆದವನ ಕೇಳ ಬಿಟ್ಟೆಲ ನಾನ.
ಪದ ಹಾಡಿದ್ರ.